Hi hello welcome to our YouTube channel. ಯಾರೆಲ್ಲ ನಮ್ಮ ಚಾನಲ್ನ ನೋಡ್ತಾ ಇದ್ದೀರೋ ಹೊಸದಾಗಿ ಅವರಿಗೆಲ್ಲರಿಗೂ ಹಾಯ್. ನಾವಿವತ್ತು ನನ್ನ ಮಗಳ ಸ್ಕೂಲ್ಗೆ ಹೋಗಬೇಕಾಗಿತ್ತು, ಹಾಗಾಗಿ ಹತ್ತು ಗಂಟೆಯಿಂದ ನಾನು ಬ್ಲಾಗ್ ಶುರು ಮಾಡ್ತಾ ಇದ್ದೀನಿ. ಯಾರೆಲ್ಲ ಹೊಸದಾಗಿ ನಮ್ಮ ಚಾನಲ್ನ ನೋಡ್ತಾ ಇದ್ದೀರೋ ಎಲ್ಲರೂ ಹಾ ಸಬ್ಸ್ಕ್ರೈಬ್ ಆಗಿ ಮತ್ತು ಪಕ್ಕದಲ್ಲಿ ಕಾಣುವಂಥ ಬೆಲ್ಲೈಕನ್ನ ಕ್ಲಿಕ್ ಮಾಡ್ಕೊಳ್ಳಿ. ಇವತ್ತು ನನ್ನ ಮಗಳ ಸ್ಕೂಲಲ್ಲಿ ಮಾರ್ಕ್ಸ್ ಕಾರ್ಡ್ ಕೊಡೋದಿತ್ತು, ಹಾಗಾಗಿ ಮಾರ್ಕ್ಸ್ ಕಾರ್ಡ್ ಇಸ್ಕೊಂಬರಕ್ಕಂತ ಶಿಕಾರಿಪುರ ಹೋಗ್ತಾ ಇದ್ವಿ. ನನ್ನ ಮಗಳು ಬಂದುಬಿಟ್ಟು ಶಿಕಾರಿಪುರದಲ್ಲಿ ಶಿ ಋಷಭ ಸ್ಕೂಲ್, ಋಷಭ ರೆಸಿಡೆನ್ಸಿಯಲ್ ಸ್ಕೂಲ್ನಲ್ಲಿ ಓದ್ತಿದ್ದಾಳೆ. ಇದು ಬಂದುಬಿಟ್ಟು ಮಾಸೂರು ರೋಡ್ ನೆಲವಾಲ್ ಹತ್ರ ಬರುತ್ತೆ ಶಿಕಾರಿಪುರದಲ್ಲಿ. ಚೆನ್ನಾಗಿದೆ ಸ್ಕೂಲ್ ಮಾತ್ರ. ಸಿ ಬಿ ಎಸ್ ಸಿ ಇಲ್ಲಿ ಓದ್ತಿದ್ದಾಳೆ. ಇವರು ವಾಚ್ಮ್ಯಾನ್ ಅಂಕಲ್ಲು, ಇವರೇ ಮಕ್ಕಳನ್ನೆಲ್ಲ ಸೇಫಾಗಿ ನೋಡ್ಕೊಂಡು ಹೋಗೋದು ಇವ್ರ ಜವಾಬ್ದಾರಿಯಾಗಿರುತ್ತೆ. ಯಾರೇ ಬಂದರು ಯಾರೇ ಹೋದರು ಸೈನು ಟೈಮು ನೀಟಾಗಿ ಕೆಲಸ ಮಾಡ್ತಾರೆ. ತುಂಬ ಖುಷಿಯಾಗುತ್ತೆ ಅವ್ರು ಹೋಗೋಟ್ಟಿಗೆ ಏನು ರೀ ಆರಾಮ್ ರೀ ಅಂತ ಕೇಳ್ತಿರ್ತಾರೆ. ನಮಗೆ ಸ್ವೀಟ್ ಇಲ್ವಾ ಅಂತ ಕೇಳ್ತಾ ಇದ್ರು. ಮಗಳು ಫಸ್ಟ್ ಬಂದಿದ್ದಲ್ರಿ, ಸ್ವೀಟ್ ಇಲ್ರಿ ಅಂತ ಕೇಳ್ತಾ ಇದ್ಲು. ತಂದು ಕೊಡೋಣಂತ ತಗಾರ್ರಿ ಅಂತ ಹೇಳಿಬಿಟ್ಟು ಹೋಗ್ತಾ ಇದ್ವಿ ಒಳಗೆ. ನನ್ನ ಮಗ ಮತ್ತು ಅವರಪ್ಪ ಮುಂದೆ ಹೋಗ್ತಿದ್ರು. ಪಿ ಯು ಕಾಲೇಜ್ ಹುಡುಗರೆಲ್ಲ, ಪಿ ಯು ಕಾಲೇಜ್ನ ಸೆಕೆಂಡ್ ಪಿ ಯುನವರಿಗೆ ರಜೆ ಇರಲ್ಲ, ಕ್ಲಾಸ್ ಹಂಗೆ ಸ್ಟಾರ್ಟಿಂಗೇ ಇರುತ್ತೆ. ಅವರೆಲ್ಲ ವಾಲಿಬಾಲ್ ಆಡ್ತಾಯಿದ್ರು ಹೊರಗಡೆ. ಇದು ಬಂದು ನನ್ನ ಮಗಳು ಮಗಳದು ಫೋಟೋ ಹಾಕ್ತಿದ್ರು ಇಲ್ಲಿ ಗ್ಯಾಲ್ರಿ ಒಳಗೆಲ್ಲ. ಮಕ್ಕಳು ಯಾರ್ಯಾರು ಎಷ್ಟೆಷ್ಟು ಮಾರ್ಕ್ಸ್ ತೆಗೆದಿದ್ದಾರೆ ಅಂತ ಹೇಳಿಬಿಟ್ಟು ಮಾ ಇದನ್ನು ಪೋಸ್ಟ್ನೊಳಗೆ ಹಾಕಿ ಫೋಟೋಸ್ ಅಂಟಿಸಿದ್ರು. ಇವಳು ಬಂದು ನನ್ನ ಮಗಳು. ತುಂಬ first standard, second standard, fourth, ಹೀಗೆ ಟೆಂತ್, ನೈನ್ತ್ವರೆಗೂ ಯಾರ್ಯಾವ ಮಕ್ಕಳಿದಾವೆ ಎಲ್ಲರೂ ಹಾಕಿದ್ರು. ನಾವು ಅದು ನೋಡ್ಕೊಂಬಿಟ್ಟು ಯಾರ್ಯಾರು ಎಷ್ಟೆಷ್ಟು ಮಾರ್ಕ್ಸ್ ಇದ್ದಾವೆ ಅಂತ ನೋ ಅವಳ ಕ್ಲಾಸ್ನಲ್ಲಿರೋ ಹುಡುಗರು ಎಲ್ಲ ನೋಡ್ಕೊಂಡು ಹೋಗ್ತಾ ಇದ್ವಿ. ಅಲ್ಲಿಂದ ಎಚ್ ಎಮ್ ರೂಮ್ ಹತ್ರ ಹೋಗಿ ಮೇಡಮ್ ಮಾರ್ಕ್ಸ್ ಕಾರ್ಡ್ ಕೇಳ್ತಾ ಇದ್ವಿ. ಮೇಡಮ್ ಆ್ಯಕ್ಟಿವಿಟಿ ರೂಮಲ್ಲಿ ಕೊಡ್ತಾರೆ ಕ್ಲಾಸ್ ಮೇಡಮ್ಮು ಅಂತ ಹೇಳಿದರು. ಅಲ್ಲಿ ಹೋಗಿ ಮತ್ತೆ ಅವ್ರ ಹತ್ರ ಇಸ್ಕೊತಿದ್ವಿ. ತುಂಬ ಜನ ಪೇರೆಂಟ್ಸು ಬಂದಿದ್ದರು ಅವ್ರವ್ರ ಮಕ್ಕಳನ್ನ ಕರ್ಕೊಂಡು.
ಎಲ್ಲಿ ಬರ್ತಾರೆ ನಿಮ್ಮ ಮಿಸ್?
ನಾವು ಎಚ್ ಎಮ್ ಹತ್ರ ಹೋಗಿ ಕೇಳೋದಕ್ಕೆ ಅವರು ಅಲ್ಲಿ ಆ್ಯಕ್ಟಿವಿಟಿ ರೂಮಲ್ಲಿ ಕೊಡ್ತಾರೆ ಮೇಡಮ್ ಇಸ್ಕೊಳ್ಳಿ ಅಂತ ಹೇಳಿದರು. ಸರಿ ಮೇಡಮ್ ಅಂತ ಹೇಳಿಬಿಟ್ಟು ನಾವು ಆ್ಯಕ್ಟಿವಿಟಿ ರೂಮಿಗೆ ಹೋಗ್ತಾ ಇದ್ವಿ. ಅಲ್ಲಿ ಅಡ್ಮಿಷನ್ ಮಾಡ್ಸೋಕೆ ತುಂಬ ಜನ ಬಂದಿದ್ದರು ಆಲ್ರೆಡಿ. ತುಂಬ ಕಡಿಮೆ ಫೀಸು, ತುಂಬ ಚೆನ್ನಾಗಿ ಹೇಳ್ಕೊಡ್ತಾರೆ. ಬಸ್ ಬಸ್ಸಿಂದು ಸಹ ಫೆಸಿಲಿಟಿ ಇದೆ, ತುಂಬ ಚೆನ್ನಾಗಿದೆ. ಯಾರಾದರೂ ಅಡ್ಮಿಷನ್ ಮಾಡಿಸೋರಾದರೆ ಮಾಡಿಸ್ಬೋದು.
ಎಲ್ಲ ಮಕ್ಕಳು ಅವ್ರವ್ರ ಮಿಸ್ಗಳ ಹತ್ರ ಇಸ್ಕೊತ ಇದ್ರು, ಕ್ಲಾಸ್ ಟೀಚರ್ ಹತ್ರ. ಇವ್ರ ಹೆಸರು ಪ್ರಿಯಾಂಕಾ ಮ್ಯಾಮ್ ಅಂತ, ಇವರೇ ಪ್ಯಾರೇಜ ಮ್ಯಾಮ್ ಅಂತ ನನ್ನ ಮಗಳು ಕ್ಲಾಸ್ ಟೀಚರ್. ಇವರು ಬಿ ಕ್ಲಾಸು, ಇವ್ರದ್ದು ಎ ಕ್ಲಾಸು. ಮಾರ್ಕ್ಸ್ ಕಾರ್ಡ್ ನೋಡಿದ್ರೆ ಮೇಡಮ್ ಚೆನ್ನಾಗಿ ತೆಗ್ದಿದ್ದಾಳೆ ಅಂತ ಹೇಳ್ತಾ ಇದ್ರು. ಹ್ಞೂ ರೀ, ತೆಗ್ದವ್ರು ನೋಡಿದ್ವಿ ಅಂತ ಹೇಳಿಬಿಟ್ಟು ಮಾರ್ಕ್ಸ್ ಕಾರ್ಡ್ ಕೊಡ್ತಿದ್ವಿ. ಚೆನ್ನಾಗಿ ತೆಗ್ದಿದ್ದಾಳ್ರಿ, ಇನ್ನೂ ಒಂದಿಟ್ಟು ಓದ್ಸಕ್ಕೆ ಹೇಳ್ರಿ ಅವಳಿಗೆ, ಹೋಮ್ವರ್ಕ್ ಮಾಡಿಸ್ರಿ ರಜದಲ್ಲಿ ಅಂದರು. ಇವರು ಎಲ್ಲರೂ ಅವ್ರವ್ರ ಕ್ಲಾಸು ವೈಸ್ ಕೂತ್ಕೊಂಡಿದ್ರು. ಎಲ್ಲರೂ ಅವರು ಮಾರ್ಕ್ಸ್ ಕಾರ್ಡ್ ಹುಡುಕಿ ಕೊಡ್ತಾಯಿದ್ರು ನಮಗೆ. ಅವರು ಸ್ವೀಟ್ ಕೇಳಿದರು, ಹಾಗೆ ಸ್ವೀಟ್ ಮಾಡ್ಕೊಂಡು ಹೋಗಿದ್ದೆ. ಅವತ್ತು ಫುಡ್ ಫೆಸ್ಟಿವಲ್ನೆಲ್ಲ ಮಾಡಿದ್ರಲ್ರಿ, ಅದನ್ನು ಮಾಡ್ಕೊಂಬನ್ನಿ ಅಂತ ಹೇಳಿದರು, ಅದನ್ನೇ ಮಾಡ್ಕೊಂಡು ಹೋಗಿದ್ದೆ.
ಇಲ್ಲ, ಅಲ್ಲಿ ಇದು ಫೋಟೋ ಇದು ಮಾಡಿ ಗ್ಯಾಲರಿ ಮಾಡ್ತಾರಲ್ವಾ, ಆಮೇಲೆ ಎಲ್ಲರೂ ಊಟ ಮಾಡುವಾಗ.
ಅವ್ರು ಕೊಟ್ಟ ಬಾಕ್ಸ್ ಕೊಟ್ಟು ಅವರು ಇಲ್ರಿ ನಾವು ಹಾಗೆ ತಮಾಷೆ ಮಾಡಿದ್ದು ಅಂದರು. ಆದರೆ ಹೇಳಿಲ್ಲ, ನಾವು ತೊಗೊಂಡೋಗಿದ್ವಿ, ಅವ್ರು ಬೇಡ ಅಂದ್ರೂ. ಯಾರೆಲ್ಲ ಅಡ್ಮಿಷನ್ ಮಾಡಿಸ್ಬೇಕು ಅಂದ್ಕೊಂಡಿದ್ರೆ ಮಾಡಿಸಿ. ಓಪನ್ ಆಗಿ ಅಡ್ಮಿಷನ್ ಓಪನ್ ಆಗಿದೆ. ಯಾರಾದರೂ ಹೊಸ್ದಾಗಿ ಸೇರ್ಸೋರಿದ್ದರೆ ಅಡ್ಮಿಷನ್ ಮಾಡಿಸ್ಬೋದು. ಇಲ್ಲಿ ಗ್ಯಾ ಫೋಟೋ ಗ್ಯಾಲರಿ ಮಾಡಿದರು ಮಕ್ಕಳಿಗೆಲ್ಲ ಮಾರ್ಕ್ಸ್ ಕಾರ್ಡ್ ತೊಗೊಂಡು ಫೋಟೋಸ್ ತೊಗೊಂಡು ಹೋಗೋಕ್ಕೆ. ಹಾಗೆ ನಾವು ನಮ್ಮ ಮಗಳಿಗೆ ಫೋಟೋ ತೊಗೊಂಡು ಬಂದ್ವಿ. ಇದಾಗಿತ್ತು ಇವತ್ತಿನ ನಮ್ಮ ಬ್ಲಾಗು. ಯಾರೆಲ್ಲ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗಿ.